ರಾಮದುರ್ಗದಲ್ಲಿ ramdurg ತಾಲೂಕಾ ಆಡಳಿತ ಹಾಗೂ ದೇವಾಂಗ ಸಮಾಜದ ವತಿಯಿಂದ ಹಾಗೂ ಸಾರ್ವಜನಿಕವಾಗಿ ಅದ್ದೂರಿಯಾದ ದೇವರ ದಾಸಿಮಯ್ಯನವರ ಜಯಂತಿಯನ್ನು ಆಚರಿಸಲಾಯಿತು. ದಿನಾಂಕ 2/4/2024ರಂದು ತಾಲೂಕಾ ಆಡಳಿತ ಹಾಗೂ ದೇವಾಂಗ ಸಮಾಜದ ವತಿಯಿಂದ ಶ್ರೀ ದೇವರ ದಾಸಿಮಯ್ಯನವರ ಜಯಂತಿಯನ್ನ ಅಚ್ಚುಕಟ್ಟಾಗಿ ಸಂಭ್ರಮದಿಂದ ಆಚರಿಸಲಾಯಿತು. ತಹಶೀಲ್ದಾರ್ ಕಚೇರಿಯಲ್ಲಿ ಜರುಗಿದ ಕಾರ್ಯಕ್ರಮದಲ್ಲಿ ಮುದನೂರಿನ ಮಹಾಸಂಸ್ಥಾನ ಮಠದ ಶ್ರೀ ಈಶ್ವರಾನಂದ ಮಹಾಸ್ವಾಮಿಗಳು ಹಾಗೂ ದಂಡಾಧಿಕಾರಿಗಳಾದಂತಹ ಶ್ರೀ ಪ್ರಕಾಶ್ ಹೊಳಪ್ಗೋಳ್ ಅವರ ನೇತೃತ್ವದಲ್ಲಿ ಜಯಂತಿಯನ್ನ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಸಮಾಜದ ಗುರು ಹಿರಿಯರು ಉಪಸ್ಥಿತರಿದ್ದರು.
ಆರತಿ ಬೆಳಗಿರೆ ಕಾರುಣ್ಯ ನರಹರ ದೇವಗೆ. ಪಾರಿಜೋದ್ಭವ ಶಿರವ ಹರಿದನು ಮಾರಹರ ಮಹಾದೇವಗೆ. ಘೋರ ದುರಿತವ ದೂರ ಮಾಡಿದ ಶಿವ ಷಣ್ಮುಖ ಸ್ವಾಮಿಗೆ. ಕರ್ಪೂರಾರತಿ ಬೆಳಗಿರೆ ಕಾರುಣ್ಯ ನರಹರ ದೇವಗೆ. ಶರಣು ಜನಕ್ಕೆ ವರವನಿತ್ತನು ಪರಮ ಪಾರ್ವತಿ ಅರಸಗೆ. ದೇವರಿಗೆ ವರ ಮೆರೆವ ಸಮ್ಮದ ಪುರದ ಸಿದ್ದರಾಮಗೆ. ಕರ್ಪೂರಾರತಿ ಬೆಳಗಿರೆ ಕಾರುಣ್ಯ ನರಹರ ದೇವಗೆ. ಹರ ಓಂ.
ಪಾರ್ವತಿ ಪದೇ ಹರ ಹರ ಮಹಾದೇವ.
ದೇವರ ದಾಸಿಮಯ್ಯನವ್ರಿಗೆ ದೇವರ ದಾಸಿಮಯ್ಯನವ್ರಿಗೆ.
ಜಯವಾಗಲಿ.
ಆದ್ಯ ವಚನಕಾರ ಶ್ರೀ ದೇವರ ದಾಸಿಮಯ್ಯನವರಿಗೆ ಜೈ ನೇಕಾರ, ಜೈ ನೇಕಾರ.
ನಂತರ ಮಿನಿ ವಿಧಾನಸೌಧ ಎದುರಿನ ದೇವರ ದಾಸಿಮಯ್ಯನವರ ಮಾರ್ಗದಲ್ಲಿ ಮಹಾದ್ವಾರ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ನೆರವೇರಿತು.
ದೇವರ ದಾಸಿಮಯ್ಯನವ್ರಿಗೆ, ದೇವರ ದಾಸಿಮಯ್ಯನವ್ರಿಗೆ.
ನಂತರ ಪಾಂಡುರಂಗ ಟಾಕೀಸ್ ಪಕ್ಕದಲ್ಲಿರುವ ಶ್ರೀ ದೇವರ ದಾಸಿಮಯ್ಯ ಪ್ರತಿಮೆಗೆ ಪೂಜೆ ಸಲ್ಲಿಸಿದ ಡಾಕ್ಟರ್ ಈಶ್ವರಾನಂದ ಮಹಾಸ್ವಾಮಿಗಳು ಹಾಗೂ ನಿರಂಜನ ಮಹಾಸ್ವಾಮಿಗಳು, ದೇವಾಂಗ ಮಠ ಯುವ ಧುರೀಣರಾದಂಥ ಪ್ರದೀಪ್ ಎಂ ಪಟ್ಟಣ್ ಅವರು ನೆರವೇರಿಸಿದರು.
ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಪ್ರಥಮೇಶ್ ಯಾದವಾಡ್ ದೇವರ ದಾಸಿಮಯ್ಯನವರ ವಚನವನ್ನ ಕಂಠಪಾಠವಾಗಿ ಹೇಳುವ ಮೂಲಕ ಕಾರ್ಯಕ್ರಮ ಆರಂಭ ಆಯಿತು.
ಬಂಡರಂಡ ನಮ್ಮ ರಾಮನಾಥ. ಎತ್ತು ನಿಮ್ಮದಾನ, ಬಿತ್ತು ನಿಮ್ಮದಾನ, ಸುತ್ತಿ ಹರಿವ ಸಾಗರವೆಲ್ಲ ನಿಮ್ಮದಾನ. ನಿಮ್ಮ ದಾನವನ್ನುಂಡು ಅನ್ಯರ ಹೊಗಳುವ ಕುನ್ನಿಗಳೇ ನೆಂಬೆನೆ ಹೇಳ ರಾಮನಾಥ.
ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿದ ಡಾಕ್ಟರ್ ಈಶ್ವರಾನಂದ ಮಹಾಸ್ವಾಮಿಗಳು ಹಾಗೂ ಶ್ರೀ ನಿರಂಜನ ಸ್ವಾಮಿ ದೇವಾಂಗಮಠ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಶ್ರೀ ಪ್ರದೀಪ್ ಎಂ ಪಟ್ಟಣ್ ಹಾಗೂ ತಾಲೂಕಾ ದಂಡಾಧಿಕಾರಿಗಳು ಶ್ರೀ ಪ್ರಕಾಶ್ ಹೊಳಪಗೋಳ್, ತಾಲೂಕಾ ಕಾರ್ಯನಿರ್ವಾಹಕ ಅಧಿಕಾರಿ ಶ್ರೀ ಬಸವರಾಜ್ ಐನಾಪುರ್, ಪುರಸಭೆಯ ಅಧ್ಯಕ್ಷೆ ಸರಿತಾ ದೂತ್, ಅಶೋಕ್ ಸುಳಿಭಾವಿ, ನಾರಾಯಣ್ ಹುಲಿ, ಶಂಕರ್ ಬುರುಡಿ, ಶಿವಾನಂದ್ ಬಳ್ಳಾರಿ, ಶ್ರೀನಿವಾಸ್ ಕುರುಡ್ಗಿ ಹಾಗೂ ಗಾಯತ್ರಿ ದೇವಾಂಗಮಠ್, ಇನ್ನೂ ಹಲವಾರು ದೇವಾಂಗ ಸಮಾಜದ ಪ್ರಮುಖರು ವೇದಿಕೆ ಮೇಲೆ ಉಪಸ್ಥಿತರಿದ್ದರು.